ನಮಸ್ಕಾರ ಸ್ನೇಹಿತರೆ, ನಿಮ್ಮ ಮುಂದೆ ಇಲ್ಲಿ ಐದು ನಂಬರ್ಗಳು ಕಾಣ್ತಾ ಇರ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು. ಸ್ನೇಹಿತರೆ, ಇಂದಿನ ಈ ವಿಡಿಯೋ ಟಾಪಿಕ್ ತುಂಬಾ ಸುಂದರವಾಗಿದ್ದು ಸ್ವಲ್ಪ ಡಿಫ್ರೆಂಟ್ ಆಗಿಯೂ ಇದೆ. ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ನಿಮಗೆ ಇಷ್ಟ ಆದವರನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡಬೇಕು. ಒಂದು ವೇಳೆ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನನ್ನು ಯೋಚನೆ ಮಾಡ್ತಾ ಇದ್ದಾರಂತ ನೀವು ತಿಳಿದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ, ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಏನಿದೆ, ಪ್ರೀತಿ ಇದೆಯಾ ಇಲ್ವಾ, ಅಥವಾ ಅವರು ನಿಮಗೆ ಮೋಸ ಮಾಡುವಂಥ ವ್ಯಕ್ತಿಯಾಗಿರ್ತಾರಾ, ಅಥವಾ ನಿಮ್ಮ ಮೇಲೆ ದಯ ತೋರುವಂಥವರಾಗಿರ್ತಾರಾ, ಇಲ್ಲಿ ಅವರಿಗೆ ನಿಮ್ಮ ಮೇಲೆ ಸಿಟ್ಟು ಇರಬಹುದು, ಅಥವಾ ಕೆಲವರು ನಿಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ. ಈ ರೀತಿಯಾಗಿ ಏನೇ ವಿಷಯ ಇರ್ಬೋದು. ಇಲ್ಲಿ ಇವರು ನಿಮ್ಮ ಸ್ನೇಹಿತರಾಗಿರ್ಬೋದು, ಪಾರ್ಟ್ನರ್ ಆಗಿರ್ಬೋದು, ಯಾವುದೇ ವ್ಯಕ್ತಿ ಆಗಿರಲಿ, ಅವರ ಬಗ್ಗೆ ನೀವು ತಿಳಿದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ, ಇಲ್ಲಿ ನಿಮ್ಮ ಫ್ಯಾಮಿಲಿ ಮೆಂಬರ್ ಕೂಡ ಆಗಿರ್ಬೋದು, ಅವರ ಬಗ್ಗೆನೂ ನೀವು ತಿಳಿದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ, ಇಲ್ಲಿ ನಿಮಗೆ ಐದು ಸಂಖ್ಯೆಗಳು ಕಾಣ್ತಾ ಇರ್ಬೋದು. ಇಲ್ಲಿ ಬೇಕಾದರೆ ನೀವು ಎರಡು ನಂಬರ್ಗಳನ್ನು ಸಹ ಆಯ್ಕೆ ಮಾಡ್ಬೋದು. ಅಂದರೆ ಒಂದು ನಿಮ್ಮ ಪಾರ್ಟ್ನರ್ಗೋಸ್ಕರ, ಒಂದು ನಿಮ್ಮ ಸ್ನೇಹಿತರಿಗೋಸ್ಕರ ಆಗಿರ್ಬೋದು. ಇಲ್ಲಿ ಯಾವ ಸಂಖ್ಯೆಯನ್ನು ನೀವು ಯಾವ ವ್ಯಕ್ತಿಗೋಸ್ಕರ ಚಾಯ್ಸ್ ಮಾಡಿದ್ದೀರಾ ಅನ್ನೋದನ್ನು ಮಾತ್ರ ನೀವು ನೆನಪಿನಲ್ಲಿಟ್ಕೊಳ್ಳಿ. ಇಲ್ಲಿ ನಮ್ಮ ಕೆಲಸ ಏನಿದೆ ಅಂದರೆ, ನೀವು ಯಾವ ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಂಡಿರ್ತೀರೋ ಆ ಸಂಖ್ಯೆ ಏನು ಹೇಳುತ್ತೆ ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಇಲ್ಲಿ ಯಾವ ವ್ಯಕ್ತಿಯ ಬಗ್ಗೆ ನೀವು ನೋಡ್ತಾ ಇರ್ತೀರೋ ಆ ವ್ಯಕ್ತಿಯ ಬಗ್ಗೆ ಅವರ ಮನಸ್ಸಿನಲ್ಲಿ, ಹೃದಯದಲ್ಲಿ ನಿಮ್ಮ ಬಗ್ಗೆ ಏನಿದೆ ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ತುಂಬ ಗಮನವಿಟ್ಟು ಈ ಐದು ಸಂಖ್ಯೆಗಳನ್ನು ನೋಡಿ. ನಿಮ್ಮ ಮನಸ್ಸಿನಲ್ಲಿ ಅವರ ಹೆಸರನ್ನು ತೆಗೆದುಕೊಳ್ತಾ, ಅವರನ್ನು ನೆನೆಯುತ್ತಾ ಯಾವುದಾದ್ರೂ ಒಂದು ಸಂಖ್ಯೆಯನ್ನು ಆಯ್ಕೆ ಮಾಡ್ಕೊಳ್ಳಿ, ಅಥವಾ ಎರಡು ಸಂಖ್ಯೆಗಳನ್ನು ಎರಡು ವ್ಯಕ್ತಿಗೋಸ್ಕರ ಆಯ್ಕೆ ಮಾಡಿ ಇಟ್ಕೊಳ್ಳಿ. ಇಲ್ಲಿ ನೀವು ಯಾವ ವ್ಯಕ್ತಿಯ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರೋ, ಯಾವ ವ್ಯಕ್ತಿಯ ಬಗ್ಗೆ ತಿಳಿದುಕೊಳ್ಳಲು ಇಷ್ಟಪಡ್ತಾ ಇರ್ತೀರೋ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನನ್ನು ಯೋಚನೆ ಮಾಡ್ತಾರೆ, ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಯಾವ ವಿಚಾರಗಳಿವೆ. ಇಲ್ಲಿ ಎಲ್ಲಕ್ಕಿಂತ ಮೊದಲು ನಾವು ಮೊದಲನೆಯ ನಂಬರ್ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ಮೊದಲನೆಯ ಸಂಖ್ಯೆ ಹೇಳೋ ಪ್ರಕಾರ ಇಲ್ಲಿ ನೀವು ಯೋಚನೆ ಮಾಡಿದಂತಹ ವ್ಯಕ್ತಿಯು ನೇಚರ್ನಲ್ಲಿ ಯಾವ ರೀತಿ ಇರ್ತಾರೋ ಅದೇ ರೀತಿ ಇರ್ತಾರೆ. ಅಂದರೆ ನಿಮ್ಮ ಕಣ್ಣ ಮುಂದೆ ಅವರು ನೋಡಲು ಹೇಗಿರ್ತಾರೋ ಅದೇ ರೀತಿಯ ವ್ಯಕ್ತಿತ್ವ ಹೇಳುವಂಥ ವ್ಯಕ್ತಿಯಾಗಿರ್ತಾರೆ. ಇವರು ಯಾವತ್ತಿಗೂ ಒಳ್ಳೆಯದಕ್ಕೆ ಸಾಥ್ ಕೊಡ್ತಾರೆ. ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಮೋಸ ವಂಚನೆಯ ಗುಣ ಇರೋದಿಲ್ಲ. ನಿಮ್ಮ ಬಗ್ಗೆ ಅವರ ಮನಸ್ಸಿನಲ್ಲಿ ತುಂಬಾ ಪಾಸಿಟಿವ್ ಆಗಿರುವ ಯೋಚನೆ ಇದೆ. ಇವರು ನಿಮ್ಮ ಮೇಲೆ ನಂಬಿಕೆ ಇಡುವಂಥ ವ್ಯಕ್ತಿಯೂ ಆಗಿದ್ದಾರೆ. ಇನ್ನು ಎರಡನೆಯ ನಂಬರ್ ಬಗ್ಗೆ ತಿಳಿದುಕೊಳ್ಳೋದಾದರೆ, ಇಲ್ಲಿ ಯಾರೆಲ್ಲ ಎರಡನೇ ಸಂಖ್ಯೆಯನ್ನು ಆಯ್ಕೆ ಮಾಡಿದ್ದಾರೋ ಅಂಥ ವ್ಯಕ್ತಿಗಳ ಬಗ್ಗೆ ಹೇಳೋದಾದರೆ, ಮುಂದೆ ಇರುವಂಥ ವ್ಯಕ್ತಿಯು ತಮ್ಮ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ನೀವು ಸ್ವಲ್ಪ ಅಹಂಕಾರವನ್ನು ಪಡ್ಕೊಳ್ಳುವಂಥ ವ್ಯಕ್ತಿಯಾಗಿದ್ದಾರಂತ ಯೋಚನೆ ಮಾಡ್ತಾ ಇರ್ತಾರೆ. ನೀವು ನಿಮ್ಮ ಸೌಂದರ್ಯದ ಬಗ್ಗೆ ಅಹಂಕಾರವನ್ನು ಹೊಂದಿದ್ದೀರಾ ಅನ್ನೋ ಯೋಚನೆ ಅವರಲ್ಲಿರತ್ತೆ. ನಿಮ್ಮ ತೋರಿಕೆಯನ್ನು ಮುಂದಿರುವಂಥ ವ್ಯಕ್ತಿ ಅಹಂಕಾರ ಅಂತ ತಿಳಿದಿರ್ತಾರೆ. ನೀವು ಬಳಸುತ್ತಿರುವಂಥ ವಸ್ತುಗಳ ಮೇಲಾಗಲಿ ಸೌಂದರ್ಯದ ಬಗ್ಗೆ ನೀವು ಅಹಂಕಾರವನ್ನು ತೋರಿಸ್ತಾ ಇದ್ದೀರಾ ಅನ್ನೋ ಭಾವನೆ ಅವರಲ್ಲಿರುತ್ತೆ. ಇಲ್ಲಿ ನಿಮ್ಮ ಪೊಸಿಷನ್ ಯಾವುದೇ ರೀತಿ ಇರಲಿ, ಒಂದು ವೇಳೆ ನೀವು ತುಂಬ ಶ್ರೀಮಂತರಾಗಿದ್ದರೆ, ಒಳ್ಳೆಯ ಮನೆಯಿಂದ ನೀವು ಬರ್ತಾ ಇದ್ದರೆ, ನಿಮಗೆ ಆ ವಿಷಯಗಳ ಮೇಲೆ ಅಹಂಕಾರ ಇದೆ, ದುರಹಂಕಾರ ಇದೆ ಅನ್ನೋ ಭಾವನೆ ಆ ವ್ಯಕ್ತಿಯಲ್ಲಿರುತ್ತೆ. ಇಲ್ಲಿ ಯಾರೆಲ್ಲ ಸೆಕೆಂಡ್ ನಂಬರನ್ನು ಆಯ್ಕೆ ಮಾಡಿದ್ದಾರೋ ಅವರಿಗೆ ಈ ವಿಷಯಗಳು ಇಷ್ಟ ಆಗದೇನೂ ಇರ್ಬೋದು. ಇಲ್ಲಿ ಈ ವಿಷಯಗಳು ನಿಜವಾಗ್ಲೂ ನಿಮಗೆ ಹೋಲುತ್ತವೆ ಅಂತ ನಾವು ಹೇಳಲ್ಲ. ಆದರೆ ಈ ಸೆಕೆಂಡ್ ನಂಬರನ್ನು ಯಾವ ವ್ಯಕ್ತಿಗೋಸ್ಕರ ನೀವು ಆಯ್ಕೆ ಮಾಡಿರ್ತೀರಾ ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಸ್ವಲ್ಪ ಆ ರೀತಿಯ ಭಾವನೆಗಳು ಇರುತ್ತವೆ ಅಂತ ಈ ಸೆಕೆಂಡ್ ನಂಬರ್ ತೋರಿಸ್ಕೊಡ್ತಾ ಇದೆ. ಇನ್ನು ಯಾರೆಲ್ಲ ಮೂರನೆಯ ಸಂಖ್ಯೆಯನ್ನು ಆಯ್ಕೆ ಮಾಡಿದ್ದಾರೋ, ಇಲ್ಲಿ ನೀವು ಆಯ್ಕೆ ಮಾಡಿಕೊಂಡಿರುವಂಥ ವ್ಯಕ್ತಿಯು ನಿಮ್ಮ ಬಗ್ಗೆ ತುಂಬ ಒಳ್ಳೆಯ ವಿಚಾರವನ್ನು ಹೊಂದಿರ್ತಾರೆ, ನಿಮ್ಮ ಬಗ್ಗೆ ಒಳ್ಳೆಯ ವಿಷಯವನ್ನು ಯೋಚನೆ ಮಾಡ್ತಾರೆ. ಅವರಿಗೆ ನಿಮ್ಮ ಮೇಲೆ ಒಂದು ಅಟ್ಯಾಚ್ಮೆಂಟ್ ಕೂಡ ಇರುತ್ತದೆ, ನಿಮ್ಮ ಮೇಲೆ ಪ್ರೀತಿ ಕೂಡ ಅವರಲ್ಲಿದೆ. ನೀವು ಯಾವತ್ತಿಗೂ ತುಂಬ ನಿರಾಶೆಯಲ್ಲಿರ್ತೀರ ಅಂತ ಅವ್ರಿಗನ್ಸುತ್ತೆ, ತುಂಬ ದುಃಖದಲ್ಲಿರ್ತೀರ ಅಂತ ಅವರು ಅಂದ್ಕೊಂಡಿರ್ತಾರೆ. ಅವರು ನಿಮ್ಮನ್ನು ಕೇರ್ ಮಾಡಲು ಇಷ್ಟಪಡ್ತಾರೆ, ನಿಮಗೆ ಹತ್ತಿರ ಬರಲು ಇಷ್ಟಪಡ್ತಾರೆ, ನಿಮ್ಮ ಒಡೆದ ಹೃದಯವನ್ನು ಜೋಡಿಸಲು ಅವರು ಇಷ್ಟಪಡ್ತಾರೆ. ಒಂದು ವೇಳೆ ಈ ಸಂಖ್ಯೆಯನ್ನು ನೀವು ನಿಮ್ಮ ಲವ್ ಪಾರ್ಟ್ನರ್ಗೋಸ್ಕರ ಆಯ್ಕೆ ಮಾಡಿದರೆ ಅವರು ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾ ಇರ್ತಾರೆ. ಈ ಭಾವನೆಯನ್ನು ಅವರು ನಿಮಗೆ ವ್ಯಕ್ತಪಡಿಸಲು ಇಷ್ಟಪಡ್ತಾ ಇರ್ತಾರೆ, ಆದರೆ ಅವರಿಗೆ ಹೇಳಲು ಸಾಧ್ಯ ಆಗಿರೋದಿಲ್ಲ. ಈ ಸಂಖ್ಯೆಯನ್ನು ನೀವು ನಿಮ್ಮ ಸ್ನೇಹಿತರಿಗೂ ಕೂಡ ಆಯ್ಕೆ ಮಾಡಿರ್ಬೋದು ಅಥವಾ ಲವ್ ಪಾರ್ಟ್ನರ್ಗೂ ಆಯ್ಕೆ ಮಾಡಿರ್ಬೋದು. ಯಾರಾಗಲಿ ಅವರು ನಿಮ್ಮನ್ನು ತುಂಬಾ ಇಷ್ಟಪಡ್ತಾರೆ, ಯಾವತ್ತಿಗೂ ಅವರು ನಿಮ್ಮನ್ನು ಒಂಟಿಯಾಗಿರಲು ಬಿಡೋದಿಲ್ಲ. ಅದರಲ್ಲಿ ಯಾವುದೋ ಕಾರಣಗಳಿಂದ ಅವರು ನಿಮ್ಮ ಲೈಫ್ನಲ್ಲಿ ಬರದಂತೆ ನೀವು ತಡೀತಾ ಇರ್ಬೋದು. ಈ ರೀತಿಯ ಕೆಲವು ಚಿಕ್ಕ ಪುಟ್ಟ ಕಾರಣಗಳು ಸಹ ಇರ್ಬೋದು, ಅದನ್ನು ನೀವು ಚೆಕ್ ಮಾಡಿ ನೋಡಬಹುದು. ಇನ್ನು ನಂಬರ್ ಫೋರ್, ಈ ಸಂಖ್ಯೆಯನ್ನು ನೀವು ಯಾವ ವ್ಯಕ್ತಿಯ ಬಗ್ಗೆ ಆಯ್ಕೆ ಮಾಡಿದ್ದೀರಾ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನನ್ನು ಯೋಚನೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಈ ವ್ಯಕ್ತಿ ನಿಮ್ಮ ಬಗ್ಗೆ ತಮ್ಮ ಮನಸ್ಸಿನಲ್ಲಿ ಅವರನ್ನು ನೀವು ಕಾಳಜಿ ಮಾಡೋದಿಲ್ಲ ಅಂತಲೇ ಅಂದ್ಕೊಂಡಿರ್ತಾರೆ. ಅಂದರೆ ಅವರತ್ತ ನೀವು ಗಮನ ಹರಿಸ್ತಾ ಇರೋದಿಲ್ಲ. ಅವರಿಗೆ ನಿಮ್ಮ ಕನಸುಗಳು ತುಂಬ ದೊಡ್ಡದಾಗಿವೆ ಅಂತ ಗೊತ್ತಿರುತ್ತದೆ. ಹಾಗಾಗಿ ಅವರಿಗೋಸ್ಕರ ನಿಮ್ಮ ಬಳಿ ಸಮಯ ಇಲ್ಲ ಅಂತ ಅವರು ಅಂದ್ಕೊಂಡಿರ್ತಾರೆ. ಇಲ್ಲಿ ಅವರಿಗೆ ಇಷ್ಟ ಆಗುವಂಥ ವಿಷಯಗಳನ್ನು ನೀವು ಆಯ್ಕೆ ಮಾಡಿರ್ತೀರ, ಅವು ಎಲ್ಲಕ್ಕಿಂತ ಬೆಸ್ಟ್ ಆಗಿರುತ್ತವೆ, ಅವರಿಗೂ ಕೂಡ ಇಷ್ಟ ಆಗುತ್ತವೆ. ಒಂದು ವೇಳೆ ಅವರು ನಿಮ್ಮ ಲವ್ ಪಾರ್ಟ್ನರ್ ಆಗಿದ್ದರೆ ಅದಕ್ಕಾಗಿ ಅವರು ಅರ್ಹರು ಅಲ್ಲ ಅಂತಲೇ ಅವರು ಅಂದ್ಕೊಂಡಿರ್ತಾರೆ. ಅವರು ನಿಮ್ಮನ್ನು ತುಂಬ ಪ್ರೀತಿ ಅಂತೂ ಮಾಡ್ತಾರೆ, ಆದರೆ ಅವರು ನಿಮಗೆ ಬೇಕಾಗಿರೋದಷ್ಟನ್ನು ಕೊಡಲು ಯೋಗ್ಯರಾಗಿಲ್ಲ ಅಂತಲೇ ಅಂದ್ಕೊಂಡಿರ್ತಾರೆ. ಅಂದರೆ ಅವರು ನಿಮ್ಮ ಬಗ್ಗೆ ಈ ರೀತಿ ಯೋಚನೆ ಮಾಡ್ತಾರೆ, ನೀವಂತೂ ತುಂಬಾ ಹೈಫೈ ಆಗಿದ್ದೀರಾ, ಅವರು ತುಂಬ ಕಡಿಮೆ ಸ್ಟೇಜಲ್ಲಿ ಇದ್ದಾರೆ ಅಂತಲೇ ಅಂದ್ಕೊಂಡಿರ್ತಾರೆ. ನೀವಂತೂ ತುಂಬ ಒಳ್ಳೆಯ ಕುಟುಂಬದವರಾಗಿರ್ತೀರ, ನೀವು ತುಂಬ ರಿಚ್ ಆಗಿರ್ತೀರ, ಅವರು ಮಿಡಲ್ ಕ್ಲಾಸ್ ಆಗಿರ್ತಾರೆ. ಈ ರೀತಿಯ ಭಾವನೆ ಅವರಲ್ಲಿರುತ್ತೆ. ಇದೇ ಒಂದು ಕಾರಣದಿಂದಾಗಿ ಅವರು ತಮ್ಮ ಹೃದಯದಲ್ಲಿರುವಂಥ ವಿಷಯಗಳನ್ನು ನಿಮ್ಮ ಬಳಿ ಶೇರ್ ಮಾಡದೇ ಇರಬಹುದು. ಒಂದು ವೇಳೆ ಅವರು ನಿಮ್ಮ ಸ್ನೇಹಿತರಾಗಿದ್ದರೆ ಎಲ್ಲಿ ನೀವು ಅವರನ್ನು ಬಿಟ್ಟು ದೂರ ಹೋಗ್ತೀರ ಅನ್ನೋ ಭಯ ಕೂಡ ಅವರಲ್ಲಿರುತ್ತೆ. ಇಲ್ಲಿ ನಿಮ್ಮ ಪರ್ಸ್ನಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಒಂದು ವೇಳೆ ನೀವು ಹುಡುಗಿರಾಗಿದ್ದರೆ ಅವರಿಗಿಂತ ನೀವು ಸ್ವಲ್ಪ ತುಂಬಾ ಎತ್ತರದಲ್ಲಿರ್ತೀರ, ಹುಡುಗರಾಗಿದ್ದರೂ ಕೂಡ ಎತ್ತರವಾಗಿರ್ತೀರ ಅವ್ರಿಗಿಂತ. ನೋಡಲು ನೀವು ತುಂಬಾ ಸುಂದರವಾಗಿರ್ಬೋದು, ಹ್ಯಾಂಡ್ಸಮ್ ಆಗಿರ್ಬೋದು. ಈ ವಿಷಯಗಳನ್ನ ಇಟ್ಕೊಂಡು ಮುಂದೆ ಇರುವಂಥ ವ್ಯಕ್ತಿ ಸ್ವಲ್ಪ ಅವರನ್ನು ದುರ್ಬಲ ಅಂದ್ಕೊಂಡಿರ್ತಾರೆ ಅಷ್ಟೇ. ಇನ್ನು ನಂಬರ್ ಫೈವ್, ಈ ಸಂಖ್ಯೆಯನ್ನು ಯಾರು ಆಯ್ಕೆ ಮಾಡ್ಕೊಂಡಿದ್ದಾರೋ, ಯಾವ ವ್ಯಕ್ತಿಗೋಸ್ಕರ ಆಯ್ಕೆ ಮಾಡ್ಕೊಂಡಿದ್ದಾರೋ ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನಿರುತ್ತಂತ ತಿಳಿಯೋಣ ಬನ್ನಿ. ನೀವೊಬ್ಬ ಅದೃಷ್ಟವಂತ ವ್ಯಕ್ತಿಗಳಂತ ಅವರು ಅಂದ್ಕೊಂಡಿರ್ತಾರೆ. ಎಲ್ಲ ರೀತಿಯ ಸಂತೋಷಗಳು ನಿಮ್ಮತ್ತ ಆಕರ್ಷಣೆಯಾಗಿ ಬರುತ್ತವೆ ಅಂತ ಅವರು ಅಂದ್ಕೊಂಡಿರ್ತಾರೆ.
ಆ ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿ ಯೋಚನೆ ಇರುತ್ತಂದರೆ, ನಿಮ್ಮ ಜೊತೆ ಅವರು ಕೂತ್ಕೊಂಡ್ರೆ ಅವರಿಗೆ ಮರಳಿ ವಾಪಸ್ ಹೋಗಲು ಇಷ್ಟನೇ ಆಗ್ತಾ ಇರೋದಿಲ್ಲ. ನಿಮ್ಮ ಜೊತೆ ಅವರು ತಮ್ಮ ಹೆಚ್ಚಿನ ಸಮಯವನ್ನು ಕಳೆಯಲು ಇಷ್ಟಪಡ್ತಾ ಇರ್ತಾರೆ. ಆದರೆ ಅವರಿಗೆ ಹೆಚ್ಚಾಗಿ ಸಮಯ ಸಿಗ್ತಾ ಇರೋದಿಲ್ಲ. ಅಂದರೆ ನೀವು ಯಾವ ಸ್ಥಾನಕ್ಕೆ ಹೋಗ್ತೀರೋ, ಒಂದು ವೇಳೆ ನೀವು ಕತ್ತಲಲ್ಲಿ ಹೋದರೂ ಕೂಡ ಅಲ್ಲಿ ಬೆಳಕು ಬರುತ್ತದೆ ಅನ್ನೋ ಫೀಲಿಂಗ್ ಈ ವ್ಯಕ್ತಿಯ ಮನಸ್ಸಿನಲ್ಲಿ ಇರುತ್ತೆ. ಅವರು ನಿಮ್ಮೊಡನೆ ತಿರುಗಾಡಲು ಇಷ್ಟಪಡ್ತಾರೆ, ಸುತ್ತಾಡಲು ಇಷ್ಟಪಡ್ತಾರೆ. ನಿಮಗೆ ಅವರು ತಮ್ಮ ಕುಟುಂಬದವರನ್ನು ಭೇಟಿ ಮಾಡಿಸಲು ಇಷ್ಟಪಡ್ತಾರೆ. ಇಂಥ ಎಲ್ಲ ಫೀಲಿಂಗ್ ಅವರಲ್ಲಿರುತ್ತೆ. ನಿಮ್ಮ ರೀತಿಯ ಪರ್ಸನ್ ಅವರ ಜೀವನದಲ್ಲಿ ಬರಲಿ ಅಂತ ಅವರು ಇಷ್ಟಪಡ್ತಾ ಇರ್ತಾರೆ. ಈ ಮಾತಿನ ಅರ್ಥ ನಿಮ್ಮ ಪರ್ಸ್ನಾಲಿಟಿ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ನಿಮ್ಮ ಪಾರ್ಟ್ನರ್ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಸರಿಯಾಗಿದೆ. ಅದರಲ್ಲಿ ಯಾವುದೇ ವ್ಯಕ್ತಿ ಆಗಲಿ ನಿಮ್ಮ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾರೆ.